ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ದಿವಿ ಕುರಿ ಫಾರ್ಮ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮಗೆ ಹೋದ ವಿಡಿಯೋದಲ್ಲಿ ನಾನು ಹೇಳಿದೆ, ನಾವು ಕುರಿನ ಈ ಹುಲ್ಲನ್ನ ಹಾಕಿ ಬೆಳೆದಿದ್ವಿ ಒಂದು ವರ್ಷ, ಇನ್ನು ಹತ್ತು ಕುರಿನ ಅಂತ ಹೇಳಿದ್ದೆ. ಬಟ್ ಈಗ ನಾವು ಜಾಸ್ತಿ ಕುರಿ ಮಾಡ್ತಾ ಇರೋದ್ರಿಂದ ನಮಗೆ ಹುಲ್ಲು ಸಾಕಾಗಲ್ಲ. ಜೋಳ ಮತ್ತು ಈ ತೋಟದ ಉದಿ ಮೇಲೆ ಜೋಳ ಮತ್ತು ಹುಲ್ಲಿನ ಬೀಜ ಹಾಕ್ತೀವಿ ಅಂತ ಹೇಳಿ ಹಾಕ್ತೀವಿ ಅಂತ ಹೇಳಿದ್ದೆ. ನೋಡಿ, ಇವತ್ತು ನಾವು ಬೀಜನ ತೊಗೊಂಬಂದಿದ್ದೀವಿ. ಜೋಳದ ಬೀಜ ಬಂದ್ಬಿಟ್ಟು ನೋಡ್ರಿ, ಈ ಬೀಜನ ತೊಗೊಂಬಂದಿದ್ದೀವಿ, N K sixty five one four ಅಂತ ಹೈಬ್ರಿಡ್ ಕಾರ್ನ್ ಸೀಡ್ ಇದು. ಮತ್ತು ಹುಲ್ಲಿನ ಬೀಜ ಬಂದ್ಬಿಟ್ಟು ಮಾರುತಿ ಸೀಡ್ಸ್ ಕಂಪ್ನಿದು ಹೈಬ್ರಿಡ್ ಸುಡನ್ ಗ್ರಾಸ್ ಅಂತ ಹೇಳ್ಬಿಟ್ಟು ಇದನ್ನ ತೊಗೊಂಬಂದಿದ್ವಿ. ಇದು ಐದು ಕೆ ಜಿ ಬ್ಯಾಗ್ ಇದು. ನೋಡಿ, ಈ ಥರ ಇದೆ ಬೀಜ. ಇದು ಐದು ಕೆ ಜಿ ಬ್ಯಾಗಿಗೆ ಬಂದ್ಬಿಟ್ಟು ಆರುನೂರೈವತ್ತು ರೂಪಾಯಿ ಆಗುತ್ತೆ. ಇದನ್ನು ನಾವು ಸಾಗರದಲ್ಲಿ ವಿಜಯ್ ಆಗ್ರೋದಲ್ಲಿ ತೊಗೊಂಬಂದಿದ್ದೀವಿ. ಮತ್ತು ಇದನ್ನೂ ಅಷ್ಟೇ, ಇದು ಒಂಥರ ಬೇರೆ ಬೀಜ ಇದು. ಇದು ಯಾವಾಗ ಕೊಯ್ದ್ರೂ ಕೊಯ್ದು ಕೊಯ್ದಂಗೂ ಬರ್ತಾ ಇರುತ್ತಂತೆ ಈ ಹುಲ್ಲು. ಮತ್ತು ಇದು ಎರಡು ಸರಿ ಕೊಯ್ದ್ರೆ ಹೋಗುತ್ತೆ. ಇದು ಒಂದ್ಸರಿ ಹಾಕಿದ್ವಿ ನಾವು, ಇದು ಎರಡು ಸರಿ ಕೊಯ್ದ್ಮೇಲೆ ಬರಲ್ಲ. ಮತ್ತೆ ಇದು ಹಂಗಲ್ಲ, ಕೊಯ್ದು ಕೊಯ್ದಂಗೂ ಬರ್ತಾನೆ ಇರುತ್ತೆ. ಇದು ಕಾಲು ಕೆ ಜಿಗೆ ಇನ್ನೂರೈವತ್ತು ರೂಪಾಯಿ, ಇನ್ನೂರೈವತ್ತು ರೂಪಾಯಿ. ನೋಡಿ, ಈ ಬೀಜ ಬಂದ್ಬಿಟ್ಟು ಹಿಂಗಿದೆ ಈ ಬೀಜ. ಮತ್ತೆ ನಾನು ಜೋಳ ಹೇಳ ಹಾಕೋದನ್ನು ತೋರಿಸ್ತೀನಿ ನೋಡಿ. ನಾವು ನಾವು ಜೋಳ ಹಾಕೋದ್ಕಿಂತ ಮೊದಲೇ ಉದಿ ಮೇಲೆ ಈ ಥರ ಕೊಚ್ಕೋಬೇಕು. ಕೊಚ್ಕೊಂಡು ಒಂದೊಂದು ಅಡಿಗೆ ಒಂದು ಜೋಳದ ಬೀಜನ ಹಾಕ್ತಾ ಹೋಗ್ಬೇಕು. ಒಂದೊಂದು ಅಡಿಗೆ ಒಂದೊಂದು ಜೋಳದ ಬೀಜ ಹಾಕಿ ಈ ಥರ ಹಾಕಬೇಕು. ಈ ಥರ ಹಾಕಿದ್ರೆ ಗಿಡಗಳು ಚೆನ್ನಾಗೂ ಬರ್ತವೆ, ಮತ್ತೆ ಕಾಂಡನೂ ದಪ್ಪ ಬರುತ್ತೆ. ಕಾಂಡ ದಪ್ಪ ಬರೋದ್ರಿಂದ ಕುಂಡಿಗೆ ಬಂದಾಗ ಗಿಡ ಬಿದ್ದೋಗಲ್ಲ. ನಮಗೆ ಹಾಲು ಕುಂಡಿಗೆ ಆಗಬೇಕು. ಹಾಲು ಕುಂಡಿಗೆ ಆಗಲಿಲ್ಲ ಅಂದ್ರೆ ಅದು ಸೈಲೇಜ್ ಮಾಡೋಕ್ಕೆ ಬರಲ್ಲ. ಅದಕ್ಕಾಗಿ ಹಾಲು ಕುಂಡಿಗೆ ಬರೋ ತನಕ ನಾವು ಇದನ್ನ ಸಾಕಬೇಕಾಗತ್ತೆ. ಮತ್ತು ಹುಲ್ಲಿನ ಬೀಜನ ಮರಳು ಜೊತೆ ಮಿಕ್ಸ್ ಮಾಡ್ಕೊಂಡು, ಇದು ಈ ಹುಲ್ಲಿನ ಬೀಜನ ಮರಳು ಜೊತೆ ಮಿಕ್ಸ್ ಮಾಡ್ಕೊಂಡು ಇದ್ರೊಳಗೆ ಹಾಕ್ತಾ ಹೋಗ್ಬೇಕು. ನಾವು ಇದು ಜಟ್ಟು ಹುಲ್ಲಿನ ಬೀಜನ ಜಟ್ಟಿರೋ ಸಾಲುಗಳಲ್ಲಿ ಮಾತ್ರ ಹಾಕೋದು. ಯಾಕಂತ ಹೇಳಿದ್ರೆ ಈ ಜಟ್ಟಕ್ಕಿಂತ ಕೆ ಹೈಟ್ ಜಟ್ ಹೈಟ್ಗಿಂತ ಕೆಳಗೆ ಬಂದಾಗ ನಾವು ಕಟ್ ಮಾಡ್ತೀವಿ. ಕಟ್ ಮಾಡೋದ್ರಿಂದ ನಮಗೆ ನೀರು ಎಲ್ಲ ಗಿಡಗಳಿಗೂ, ತೋಟದಷ್ಟು ಗಿಡಗಳಿಗೂ ಹಾರುತ್ತೆ, ಮತ್ತು ಯಾವುದೇ ರೀತಿ ತೊಂದರೆ ಆಗಲ್ಲ ನೀರಿಂದು. ಮತ್ತು ಜೋಳದ ಗಿಡನ ನಾವು ಜಟ್ಟಿನ ಸಾಲಲ್ಲಿ ಹಾಕಲ್ಲ. ಯಾಕಂತ ಹೇಳಿದ್ರೆ ಜಟ್ಟಿಗಿಂತ ಹೈಟ್ ಆಗುತ್ತೆ ಜೋಳದ ಗಿಡ. ಜೋಳದ ಗಿಡ ಜಟ್ಟಿಗಿಂತ ಹೈಟ್ ಆಗುತ್ತೆ. ಇಲ್ಲಿ ನೋಡಿ, ನಾವು ಹಾಕಿದೀವಿ ಜೋಳದ ಗಿಡನ. ಕೊನೆಗೊಂದು ಮಾತು, ದುಡ್ಕೊಂಡು ತಿನ್ನೋರನ್ನ ನೋಡಿ ಉರ್ಕೊಳ್ಳೋದ್ಕಿಂತ ನಾವು ದುಡ್ಕೊಂಡು ತಿಂದರೆ ಜೀವನ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ನಮ್ಮ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ Divi ಕುರಿ ಫಾರ್ಮ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ.